Gadag ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಗೊಜನೂರು ಗ್ರಾಮದ ಶ್ರೀ ಬಾಲಲೀಲಾ ಮಹಾಂತ ಶಿವಯೋಗಿಗಳ ಮಠದ 3ನೇ ವರ್ಷದ ಗಡ್ಡಿತೇರಿನ ಮಹಾರಥೋತ್ಸವದ ಅಂಗವಾಗಿ ಶ್ರೀ ಬಾಲಲೀಲಾ ಮಹಾಂತ ಸ್ವಾಮಿಗಳ ಕರ್ತೃಗದ್ದಿಗೆಗೆ ರಥೋತ್ಸವಕ್ಕೆ ಪೂಜೆ ಸಲ್ಲಿಸಿ ಮುಳುಗುಂದ ಗವಿಮಠದ ಶ್ರೀ ಮಣಿಪ್ರ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮಹಾರಥೋತ್ಸವದ ಅಂಗವಾಗಿ ಶ್ರೀಮಠದಲ್ಲಿ ಆಶೀರ್ವಚನ ನೀಡಿದರು. ಸಂಜೆ ಮಹಾರಥೋತ್ಸವ ಜರುಗುವುದು. ಈ ಸಮಯದಲ್ಲಿ ಶ್ರೀ ಮಹಾಂತ ಶಿವಯೋಗಿಗಳ ಮಠದ ಸದ್ಭಕ್ತರು, ಗ್ರಾಮದ ಹಿರಿಯ ಮುಖಂಡರು, ಅಪಾರ ಭಕ್ತರು ಪಾಲ್ಗೊಂಡಿದ್ದರು. Veeranna Hadapad, NKS TV 4 news, Lakshmeshwar.
ಸ್ವಾಮಿಗಳನ್ನು ಸ್ಮರಿಸಿ ಶ್ರೀಮಠದಲ್ಲಿ ಸೇರಿರುವಂಥ ಬಾಲಲೀಲಾ ಮಹಾಂತ ಶಿವಯೋಗಿ ಮಠದ ಸದ್ಭಕ್ತವೃಂದವೇ ಹಾಗೂ ತಾಯಂದಿರೇ, ಎಲ್ಲರಿಗೂ ಶರಣಾರ್ಥಿಗಳು. ಮುಳುಗುಂದ ಬಾಲಲೀಲಾ ಮಹಾಂತ ಶಿವಯೋಗಿಗಳ ಗೊಜನೂರಿನ ಶ್ರೀಮಠದಲ್ಲಿ ಬಾಲಲೀಲಾ ಮಹಾಂತ ಶಿವಯೋಗಿಗಳ ಅರ್ಥಾತ್ ವಿರೂಪಾಕ್ಷ ಸ್ವಾಮಿಗಳವರ ಉಭಯ ಶ್ರೀಗಳ ನಾಮಾಂಕಿತದಲ್ಲಿ ನಡೆಯುವಂಥ ರಥೋತ್ಸವ ಇಂದು. ರಥೋತ್ಸವದ ಅಂಗವಾಗಿ 2 ವರ್ಷದಾಗಾಯಿತು. ಗಡ್ಡಿ ತೇರಿನ ಉತ್ಸಾಹ ಹಾಗೂ ಕಡೂರು ಕಾಳಗ 2 ದಿವಸ ನೀವೆಲ್ಲ ಸೇರಿಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ಬಹಳಷ್ಟು ಸಂತೋಷ. ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ, ವ್ಯಾಧನೊಂದು ಮಲವ ತಂದರೆ ಸಲುವ ಹಾಗಕ್ಕೆ ಬೆಲೆಗೊಂಬರಯ್ಯ, ನೆಲನಾಳುವ ಮಾನವನ ಹೆಣವೆಂದರೆ ಒಂದು ಅಡಿಕೆಯೂ ಕೊಂಬವರಿಲ್ಲ, ನರನ ಬಾಳು ಮಲನಿಗಿಂತ ಕರಕಷ್ಟ ಕಾನ ಕೂಡಲ ಸಂಗಮ ದೇವ. ಒಬ್ಬ ಬೇಡ ಅಡವಿ ಅಡವಿ ಅಲದಾಡಿ 10 ಮಲಗಳನ್ನು ಜೀವಂತವಾಗಿ ಒಂದು ಬಡಿಗೆಗೆ ತೂಗು ಹಾಕ್ಕೊಂಡು ಗೊಜನೂರಂತ ಊರ ಬೆಲೆಯನ್ನು ಕೊಟ್ಟು ಖರೀದಿ ಮಾಡ್ತಾರಂತ. ಅದ ಬೇಡ 10 ಮಲಗಳನ್ನು ಬೇಟೆಯಾಡಿ ಸತ್ತ ಮಲಗಳನ್ನು ಒಂದು ಬಡಿಗೆಗೆ ತೂಗು ಹಾಕೊಂಡು ಊರಾಗ ಬಜಾರ್ದಾಗ ಬಂದ ಅಂದ್ರೆ ಹೆಚ್ಚಿನ ರೊಕ್ಕ ಕೊಟ್ಟು ನನಗೆ ಕೊಡು ನಿನಗೆ ಕೊಡು ಅಂತ ಕೇಳಿ ತಗೊಂತಾರಂತ.
ಅಂದ್ರೆ ಹೇಳುವ ಪರ್ಯಾಯ ಇಷ್ಟೇ, ಮಲಕ್ಕ ಜೀವಿದ್ದಾಗೂ ಬೆಲೆ, ಜೀವಿದ್ದಾಗೂ ಖರೀದಿ ಮಾಡ್ತಾರ ಅಂದ್ರೆ ಜೀವಿದ್ದಾಗೂ ಬೆಲೆ, ಜೀವ ಇಲ್ಲದಾಗಲೂ ಅದಕ್ಕೆ ಬೆಲೆ, ಇದ್ದಾಗೂ ಬೆಲೆ, ಸತ್ತ ಮೇಲೇನು ಬೆಲೆ. ಸರ್ವ ಹಾಗಕ್ಕೆ ಬೆಲೆಗೊಂಬರಲ್ಲ. ಉದಾಹರಣೆ ಕೊಟ್ಟು ಮುಂದೆ ಏನು ಹೇಳ್ತಾರ, ನೆಲನಾಳುವ ಮಾನವನ ಹೆಣವೆಂದರೆ ಒಂದು ಅಡಿಕೆಗೂ ಕೊಂಬವರಿಲ್ಲ. ಸತ್ತ ಮಲ ತಗೊಳ್ಳೋರದಾರ, ಜೀವಂತ ಮಲ ತಗೊಳ್ಳೋರದಾರ. ಆದ್ರೆ ಈ ಜಗತ್ತ ಆಳ್ತಾನಪ್ಪ, ಈ ದೇಶವನ್ನ ಆಳ್ತಾನ, ಈ ರಾಜ್ಯವನ್ನ ಆಳ್ತಾನ, ಈ ಜಿಲ್ಲೆಯನ್ನ ಆಳ್ತಾನ ಅಂತ ಒಬ್ಬ ಮನುಷ್ಯ ಸತ್ತಾನ, ಅವನು ತಗೊಳ್ತೀರೇನ್ರಯ್ಯ ಅಂತ ಯಾರಾದರೂ ಕೇಳಿದ್ರೆ ಹಣಕ್ಕಲ್ಲ, ದುಡ್ಡು ದುಗ್ಗಾನಿಗಲ್ಲ, ಒಂದು ಅಡಿಕೆಗೂ ಕೊಂಬವರಿಲ್ಲ, ಒಂದು ಅಡಿಕೆ ಕೊಟ್ಟನು ತಗೊಳ್ಳೋರಿಲ್ಲ. ಅಂದ್ರೆ ಮಲಕ್ಕ ಇದ್ದಾಗ ಸತ್ತಾಗ ಬೆಲೆ ಉಂಟು, ಆದ್ರೆ ಮನುಷ್ಯ ಸತ್ತ ಮೇಲೆ ಅವನಿಗೆ ಎಳ್ಳಷ್ಟು ಬೆಲೆ ಇಲ್ಲ. ಬೆಲೆ ಬರಬೇಕಾಗಿತ್ತು ಅಂದರೆ ಇದ್ದಾಗ ಮನುಷ್ಯ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಸರಿ ಅನಿಸ್ಕೋಬೇಕು, ಹೌದು ಅನಿಸ್ಕೋಬೇಕು. ಅಂದಾಗ ಮನುಷ್ಯನಿಗೆ ಬೆಲೆ ಬರ್ತದೆ. ಅನಿತ್ಯಾನಿ ಶರೀರಾನಿ ವಿಭೋ ನೈವ ಶಾಶ್ವತ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಶರೀರ ಬಹಳಷ್ಟು ಅನಿತ್ಯ ಅನಿಶ್ಚಿತವಾಗಿರುವಂಥದ್ದು. ಯಾವಾಗ ಹೋಗ್ತೈತಿ ಇದು ನಮ್ಮನ್ನು ಕೈ ಬಿಟ್ಟು ಹೇಳಲಿಕ್ಕಾಗಲ್ಲ. ನಾವು ನಂಬಿಕೊಂಡಿರುವಂಥ ಸಂಪತ್ತು ಕೂಡ ಯಾವಾಗ ನಮ್ಮಿಂದ ಅಗಲ್ತಾಳ ಲಕ್ಷ್ಮಿ ಅದು ಹೇಳಕ್ಕಾಗಲ್ಲ. ಇವತ್ತು ಶ್ರೀಮಂತಿಕೆ ಬರ್ತೈತಿ, ನಾಳೆಗೆ ಬಡತನ ಬರ್ತದೆ, ಅದು ಕೂಡ ಅನಿಶ್ಚಿತನೇ. ಶರೀರ ಅನಿಶ್ಚಿತ, ಸಂಪತ್ತು ಅನಿಶ್ಚಿತ. ಇದ್ರ ಮೇಲೆ ಸಾವು ಅನ್ನೋದು, ಮರಣ ಅನ್ನೋದು ನಮ್ಮ ಬೆನ್ನಿಂದ ನಮ್ಮ ಹಿಮ್ಮಡಾನ ತುಳಿತಿರ್ತೈತೆ ಅಂತ ಯಾವಾಗ ಹೋಗ್ತೈತಿ ಹೇಳಲಿಕ್ಕಾಗಂಗಿಲ್ಲ. ಹೀಗಿರುವಾಗ ಕರ್ತವ್ಯವೋ ಧರ್ಮ ಸಂಗ್ರಹ, ಒಂದಿಷ್ಟು ಒಳ್ಳೆಯ ಧರ್ಮದ ಕಾರ್ಯಗಳನ್ನ ಮಾಡಬೇಕಂತ, ಒಳ್ಳೆಯ ಕೆಲಸಗಳನ್ನು ಮಾಡಬೇಕಂತ, ದಾನ ಧರ್ಮಾದಿಗಳನ್ನ ಮಾಡಬೇಕಂತ ಬಾಲಿಲಾ ಮಹಾಂತ ಶಿವಯೋಗಿಗಳು ಹೇಳ್ತಾರೆ. ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆಯ. ಪ್ರತಿಯೊಬ್ಬ ಮನುಷ್ಯನು ಒಂದಿಷ್ಟು ನಾಲ್ಕು ಕಾಸು ಕೈಯೊಳಗಿದ್ದಾಗ ದಾನ ಮತ್ತು ಧರ್ಮ, ದಾನನ ಬೇರೆ ಧರ್ಮನ ಬೇರೆ, ಎರಡೂ ಮಾಡಬೇಕಂತ. ದಾನವನ್ನು ಮಾಡಬೇಕಂತ, ಧರ್ಮದ ಕಾರ್ಯಗಳನ್ನಂದ್ರೆ ಪರೋಪಕಾರ ಕೆಲಸಗಳನ್ನು ಮಾಡಬೇಕಂತ. ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ. ಮೈಯೊಳಗೆ ಶಕ್ತಿ ಇದ್ದಾಗಲೇ ಸಮಾಜ ಸೇವೆಯನ್ನು ಮಾಡ್ಬೇಕಂತ, ಧರ್ಮದ ಸೇವೆಯನ್ನು ಮಾಡ್ಬೇಕಂತ, ಗುಡಿ ಗುಂಡಾರದ ಸೇವೆಯನ್ನು ಮಾಡ್ಬೇಕಂತ. ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆಯ ಆತ್ಮ. ಒಳ್ಳೆಯ ಗುಣ ಮನುಷ್ಯನಲ್ಲಿ ಇರುವಾಗಲೇ ಇಂತಹ ಪುಣ್ಯದ ಕಾರ್ಯಗಳನ್ನು ಮಾಡಬೇಕಂತ ಅಂತ ಹೇಳಿನೇ ತಿಳಿದವರಾಗಿರುವಂಥ ಗೊಜನೂರಿನ ನೀವೆಲ್ಲ ಭಕ್ತರು ಇವತ್ತು.